ಹೊಸ ವರ್ಷದ ಪ್ರಯುಕ್ತ ಸರ್ಕಾರದವರು ನಿಮ್ಗೆಲ್ಲರಿಗೂ ಕೂಡ ಒಂದು ಶುಭ ಸುದ್ದಿನ ನೀಡಿದ್ದಾರೆ. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ನಾಳೆ ಒಂದು ಬಿಡುಗಡೆ ಆಗ್ತಿದೆ. ನಾಲ್ಕನೇ ಕಂತಿನ ಹಣ, ನೀವು ಒಂದು ತಿಂಗಳಿಂದ ವೆಯ್ಟ್ ಮಾಡ್ತಾ ಇರೋವಂಥ ಗೃಹಲಕ್ಷ್ಮಿ ಹಣ. ಹಾಗಾದರೆ ಯಾರ್ಯಾರಿಗೆ ಬರುತ್ತೆ, ಯಾವ ಜಿಲ್ಲೆಯವರು ಪಡ್ಕೋತೀರಾ, ಯಾವ ರೀತಿ ಹಣನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಅದ್ರ ಬಗ್ಗೆ ನಿಮಗೆ ಕ್ಲಿಯರಾಗಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲರೂ ಕೂಡ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಒಂದು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ಸರ್ಕಾರದವರು ಮೊದಲೇದಾಗಿ ಒಂದು ಭರವಸೆ ನೀಡಿದ್ದು, ಈ ತಿಂಗಳು ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೋತೀರಾ, ಪೆಂಡಿಂಗ್ ಇರುವಂಥ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿರಲ್ಲ ಎಲ್ಲರಿಗೂ ಕೂಡ ಇದೇ ತಿಂಗಳು 31ನೇ ತಾರೀಕಷ್ಟಲ್ಲಿ ಬರುತ್ತೆ ಅಂತ ಹೇಳಿದರು. ಆದರೆ ಏನಾಗಿದೆ ಅಂದರೆ, ಇಲ್ಲಿ ಕೆಲವರು ಮಾತ್ರ ಏನು ಪೆಂಡಿಂಗ್ ಹಣ ಐತಲ್ಲ ಅದು ರಿಲೀಸ್ ಆಗಿ ಎಲ್ಲ ಕೂಡ ಬಿಲ್ ಕ್ಲಿಯರ್ ಆಗಿದೆ, ಎಲ್ಲ ಕಂತಿನ ಹಣನೂ ಕೂಡ ರಿಸೀವ್ ಮಾಡಿಕೊಂಡ್ರು. ಮತ್ತು ಸ್ವಲ್ಪ ಜನಕ್ಕೆ ಇನ್ನೂ ಪೆಂಡಿಂಗ್ ಹಣ ಬಂದಿಲ್ಲ, ಎರಡನೇ ಕಂತು, ಮೂರನೇ ಕಂತು. ನೀವು ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ ಇನ್ನೊಂದು ಸ್ವಲ್ಪ ದಿನ. ಅವರು ನೆಕ್ಸ್ಟು ತಿಂಗಳಲ್ಲಿ ಜನವರಿಲಿ ನಿಮಗೆ ಕ್ಲಿಯರ್ ಮಾಡ್ಬೋದು. ಡೆಫಿನೆಟ್ಲಿ MP election start ಆಗೋಕ್ಕಿಂತ ಮುಂಚೆ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆದು ಎಲ್ಲ ಕಂತಿನ ಹಣ ಅಂತೂ ರಿಸೀವ್ ಮಾಡ್ಕೊಂಡಿರ್ತೀರ, ಇದಂತೂ ಕನ್ಫರ್ಮು. ಮತ್ತು ಇವಾಗ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಅಂತೂ ನೀವು ಎಷ್ಟೊಂದು ಜನ ಎಷ್ಟೋ ದಿನಗಳಿಂದ ವೆಯ್ಟ್ ಮಾಡ್ತಾಯಿದ್ದೀರಾ. ಮತ್ತು ಈ ತಿಂಗಳು ಕೊನೆಯ ವಾರದಲ್ಲಂತೂ ನೀವು ಜಾಸ್ತಿ ಜನ ವೆಯ್ಟ್ ಮಾಡ್ತಾಯಿದ್ದೀರಾ. ಯಾಕೆಂದರೆ ಈ ತಿಂಗಳಷ್ಟಲ್ಲಿ ಬರಬೇಕಾಗಿತ್ತು ಒಂದು ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತ. ಇಲ್ಲಿ ನಿಮ್ಗಾಗಲೇ ಒಂದು ತಿಳಿಸ್ಕೊಟ್ಟಿದೆ, ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಏನಕ್ಕೆ ಬಂದಿಲ್ಲ, ಏನು ಸಮಸ್ಯೆ ಆಗಿದೆ ಅಂತ. ಇವಾಗ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದ್ದು 20ನೇ ತಾರೀಕು ಆದಮೇಲೆ, ಆಮೇಲೆ ಒಂದು 2-3 ದಿನ ಹಾಕಿದ್ರು ಕೆಲವು ಅಕೌಂಟ್ಗೆ, ಕೆಲವು ಸಮಸ್ಯೆ ಆಗಿದ್ದರಿಂದ ಅದನ್ನ ಸ್ಟಾಪ್ ಮಾಡಿದ್ರು ಹಾಕೋದನ್ನ. ಅದರಿಂದ ನಿಮ್ಗೆ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಮತ್ತು ನಿಮಗೆ ಸರ್ಕಾರದವರು ಹೊಸ ವರ್ಷಕ್ಕೆ ನಿಮಗೆಲ್ಲರಿಗೂ ಕೂಡ ಹೆಲ್ಪ್ ಆಗಲಿ ಅಂದ್ಬಿಟ್ಟೆ ಇವಾಗ ಒಂದು ಗೃಹಲಕ್ಷ್ಮಿ ಯೋಜನೆ ಹಣನ ನಾಳೆನೇ ಒಂದು ಬಿಡುಗಡೆನ ಮಾಡ್ತಾ ಇದ್ದಾರೆ. 1ನೇ ತಾರೀಕು ಒಂದು ನಾಲ್ಕನೇ ಕಂತಿನ ಹಣ ಏನು ಸ್ಟ್ರಕ್ ಆಗಿತ್ತಲ್ಲ ಬರ್ದೇನೆ, ಅದು ಕೂಡ ಬಿಡುಗಡೆ ಆಗ್ತಿದೆ. ಇಲ್ಲಿ ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ಯಾವ ರೀತಿ ಬರುತ್ತೆ ಅಂದರೆ, ಇದು ಒಂದು ಸ್ವಲ್ಪ 4-5 ಜಿಲ್ಲೆಗಳಿಗೆ ಒಂದೊಂದು ದಿನ ಒಂದು ಹಾಕೋ ಬರ್ತಾರೆ. ಅಂದರೆ ಮೊದಲು ಮೈಸೂರು ಭಾಗ ಏನು ಜಿಲ್ಲೆಗಳು ಬರುತ್ತಲ್ಲ, ಮಂಡ್ಯ, ಮೈಸೂರು, ಬೆಂಗಳೂರು, ಈ ಒಂದು ಪ್ರಾಂತ್ಯಕ್ಕೆ ಫಸ್ಟು ಬರುತ್ತೆ. ಅದಾದಮೇಲೆ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಈ ರೀತಿ ಒಂದು ಡಿವಿಷನ್ ಮಾಡಿಕೊಂಡು ಹಣನ ಹಾಕೋ ಬರ್ತಾರೆ. ಸದ್ಯಕ್ಕೆ 5ನೇ ಕಂತಿನ ಹಣದ ಬಗ್ಗೆ ಏನು ಕೂಡ ಅಪ್ಡೇಟ್ ಇಲ್ಲ, ಅದು ಸ್ವಲ್ಪ ಡಿಲೇ ಆದರೂ ಕೂಡ ಆಗ್ಬೋದು. ಮತ್ತು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.